ಜಾಂಬವತಿ ಪರಿಣಯ ಎನ್ನುವ ತಾಳಮದ್ದಳೆ ಕಾರ್ಯಕ್ರಮ ನಡೆಯಿತು. ಹೊನ್ನಾವರ ತಾಲೂಕಿನ ಕಡ್ತೋಕದ ನಿವೃತ್ತ ಶಿಕ್ಷಕರು ಹಾಗೂ ಯಕ್ಷಗಾನ ಪ್ರಿಯರಾದ ದಿವಂಗತ ರಾಮಚಂದ್ರ ಎಸ್ ಹೆಗ್ಡೆ ಮನೆ ಅವರ 5ನೇ ವರ್ಷದ ಪುಣ್ಯತಿಥಿಯ ಅಂಗವಾಗಿ ಯಕ್ಷಗಾನದ ತಾಳಮದ್ದಳೆ ಜಾಂಬವತಿ ಪರಿಣಯ ಮತ್ತು ಗಣ್ಯರಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮ ನಡೆಯಿತು. ಈ ವೇಳೆ ಯಕ್ಷಗಾನ ಕ್ಷೇತ್ರದಲ್ಲಿ ಸೇವೆಯನ್ನ ಸಲ್ಲಿಸಿ ಕೊಡುಗೆ ನೀಡಿದ ಜೋಗಿಮನೆ ಗೋಪಾಲಕೃಷ್ಣ ಭಾಗವತ್ ಮತ್ತು ಅನಂತಮೂರ್ತಿ ಹೆಗಡೆಮನೆ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿದ Shivananda hegde kadatoka ಅವರು, ನಮ್ಮ ತಂದೆಯವರ ಪುಣ್ಯತಿಥಿಯಂದು ಯಕ್ಷಗಾನದ ತಾಳಮದ್ದಳೆಯನ್ನ ಆಯೋಜಿಸಿದ್ದೇವೆ. ಈ ಬಾರಿ ಜಾಂಬವತಿ ಪರಿಣಯ ಎಂಬ ಯಕ್ಷಗಾನದ ತಾಳಮದ್ದಳೆ ಕಾರ್ಯಕ್ರಮವನ್ನ ಆಯೋಜಿಸಿದ್ದೇವೆ. ಗೌರವ ಸಮರ್ಪಣೆ ಕಾರ್ಯಕ್ರಮವನ್ನ ಯಕ್ಷಗಾನ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುತ್ತಿರುವವರಿಗೆ ನೀಡಿದ್ದೇವೆ ಎಂದು ಹೇಳಿದ್ರು.
ಅವರ ಪುಣ್ಯತಿಥಿಯಂದು ಪ್ರತಿ ವರ್ಷ ನಾವು ಯಕ್ಷಗಾನ ತಾಳಮದ್ದಲೆಯನ್ನು ಕಾರ್ಯಕ್ರಮವನ್ನು ನಡೆಸ್ತಾ ಬಂದಿದ್ದೇವೆ. ಈ ವರ್ಷ 5ನೇ ಪುಣ್ಯತಿಥಿ. ಹಾಗಾಗಿ ಇವತ್ತು ಜಾಂಬವತಿ ಪರಿಣಯ ಎಂಬ ಆಖ್ಯಾನವನ್ನು ನಡೆಸ್ತಾ ಇದ್ದೇವೆ. ಅದರ ಜೊತೆಗೆ ಗೌರವ ಸಮರ್ಪಣೆಯನ್ನು ಕೂಡ ನಡೆಸ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ನಾವು ವೇದಿಕೆಗೆ ಬರಬೇಕು ಅಂಥೇಳಿ ಶ್ರೀಯುತ ಟಿ.ಜಿ. ಭಟ್ ಇವರನ್ನು ಆಹ್ವಾನಿಸಿದ್ದೇವೆ. ಅವರು ವೇದಿಕೆಯಲ್ಲಿ ಬಂದು ಉಪಸ್ಥಿತರಿದ್ದಾರೆ. ಅವರಿಗೆ
ಈ ವೇಳೆ Shivananda hegde kadatoka ಅವರು ಯಕ್ಷಗಾನ ಕ್ಷೇತ್ರಕ್ಕೆ ಹಾಗೂ ಕಲಾವಿದರಿಗೆ ಸದಾ ಪ್ರೋತ್ಸಾಹಿಸಿ ಅವರಿಗೆ ಸಹಕಾರ ನೀಡುತ್ತಿರುವುದರಿಂದ ಅವರ ಭಾವಚಿತ್ರವನ್ನ ಇದೇ ವೇಳೆ ಗಣ್ಯರು ನೀಡಿದ್ರು. ನಂತರ ಜಾಂಬವತಿ ಪರಿಣಯ ತಾಳಮದ್ದಳೆ ಕಾರ್ಯಕ್ರಮ ನಡೆಯಿತು. ಈ ವೇಳೆ ರೇಖಾ ಹೆಗ್ಡೆ ಹುಲ್ನಗದ್ದೆ, ಗ್ರಾಮ ಪಂಚಾಯತ್ ಸದಸ್ಯರಾದ ರಾಮಚಂದ್ರ ನಾಯ್ಕ್, ರಾಜು ಹೆಬ್ಬಾರ್ ಕರ್ಕಿ, ಕೃಷ್ಣಾನಂದ್ ಭಟ್ ಉಪ್ಳೆ ಸೇರಿದಂತೆ ಇತರರು ಇದ್ದರು. Koojalli Times news, Honnavar. ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.